Maulana Azad ಮಾದರಿ ಶಾಲೆಗೆ ಈಗಾಗಲೇ ಆರ್ಥಿಕ ಇಲಾಖೆಯು ಪ್ರತಿ ಶಾಲೆಗೆ ಏಳು ಹುದ್ದೆಗಳಂತೆ ಒಟ್ಟು ನೂರು ಶಾಲೆಗಳಲ್ಲಿ ಏಳ್ನೂರು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಆರ್ಥಿಕ ಇಲಾಖೆ ಸಹಮತಿಯನ್ನು ನೀಡಿರುವಂಥದ್ದು ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರವಾಗಿದೆ. ಹಾಗಾಗಿ ಈ ಮೌಲಾನಾ ಆಜಾದ್ ಮಾದರಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಬೇಕು ಅಂದರೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ನಾವು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಅಂದರೆ ವಿದ್ಯಾರ್ಹತೆ ಏನಿರಬೇಕು, ಎಮ್ ಎ ಅಥವಾ ಎಮ್ ಎಸ್ ಸಿ ಕಂಪಲ್ಸರಿ ಇದೆಯಾ, ಟಿ ಇ ಟಿ ಆಗಿರ್ ಆಗಿರಬೇಕಾ, ಮತ್ತು ಅಧಿಸೂಚನೆ ಯಾವಾಗ, ಹೀಗೆ ಹಲವಾರು ಒಂದು ವಿಚಾರಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿಲ್ಲಿ ನೋಡ್ಬೋದು ಕರ್ನಾಟಕ ಲೋಕಸೇವಾ ಆಯೋಗ ಡೇಟ್ ಕೂಡ ನೋಡ್ಬೋದು, ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಹದಿನೆಂಟು. ಅಂದರೆ ಇದು ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಪಿ ಎಸ್ ಸಿ ಹೊರಡಿಸಿರುವಂಥ ಒಂದು ನೋಟಿಫಿಕೇಷನ್. ಯಾವ ಹುದ್ದೆಗಳು ಅಂತಂದರೆ ನೋಡಿ, ಅಲ್ಪಸಂಖ್ಯಾತರ ಇಲಾಖೆ ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ವಿವಿಧ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೋಸ್ಕರ. ಅಂದರೆ ಎರಡು ಸಾವಿರದ ಹದಿನೆಂಟರದ್ದು ಯಾಕೆ ಹೇಳ್ತಾ ಇದ್ರಿ ಅಂತ ನಿಮಗೆ ಅನಿಸ್ಬೋದು, ಅಂದರೆ ನಿಮ್ಮ ಡೌಟ್ ಇರ್ಬೋದು, ಎರಡು ಸಾವಿರದ ಹದಿನೆಂಟರದ್ದು ಇವಾಗ ತೊಗೊಂಡು ಏನು ಮಾಡೋಣ ಅಂತ ನಿಮ್ಗೆ ಡೌಟ್ ಇರ್ಬೋದು. ನಾನು ಹೇಳೋದಿಷ್ಟೇ, ಯಾವುದನ್ನೇ ಮಾತಾಡಿದ್ರೂ ಕೂಡ ಅಧಿಕೃತವಾಗಿ ಮಾತಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಹಳೆ ನೋಟಿಫಿಕೇಷನನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದರೆ ವಿದ್ಯಾರ್ಹತೆ, ಆಮೇಲೆ ಸಿಲೆಬಸ್ಸು, ಟಿ ಇ ಟಿ ಇದೆಯಾ, ಹೀಗೆ ಹಲವಾರು ವಿಚಾರಗಳನ್ನು ನಾವು ಸುಮ್ಮನೆ ಮಾತಾಡೋದಕ್ಕಿಂತ ಒಂದು ಹಳೆಯ ಒಂದು ಅಧಿಸೂಚನೆಯನ್ನು ನೋಡಿದರೆ ಕ್ಲಿಯರ್ ಆಗಿಬಿಡುತ್ತೆ. ಅಂದರೆ ಹೊಸ ಅಧಿಸೂಚನೆ ಬಂದಾಗ ನೀವು ಆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಮಾತ್ರ ಎಲಿಜಿಬಲ್ ಇರ್ತೀರಿ. ಹಾಗಾಗಿ ಈ ಒಂದು ನೋಟಿಫಿಕೇಷನಲ್ಲಿ ಏನೆಲ್ಲ ಮಾಹಿತಿ ಇದೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಆವಾಗ ಮುಖ್ಯೋಪಾಧ್ಯಾಯರು ಒಟ್ಟು ಇಪ್ಪತ್ತು ಹುದ್ದೆಗಳನ್ನು, ಅದೇ ರೀತಿಯಾಗಿ ಕನ್ನಡ ಭಾಷೆ, ಆಂಗ್ಲ ಭಾಷೆ, ಉರ್ದು ಭಾಷೆ ಶಿಕ್ಷಕರು, ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರು ಒಟ್ಟಾರೆಯಾಗಿ ಎಲ್ಲವೂ ಇಪ್ಪತ್ತೊಂದು ಹುದ್ದೆಗಳಂತೆ ಒಟ್ಟಾರೆ ನೂರ ನಲವತ್ತಾರು ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡಿದ್ದರು. ಹಾಗಾಗಿ ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಬಂದಂಥ ನೋಟಿಫಿಕೇಷನ್ ಅಂತ ಈಗಾಗಲೇ ಹೇಳಿದ್ದೀನಿ. ಕಡ್ಡಾಯ ಕನ್ನಡ ಭಾಷೆ ಅಂತ ನಿಮಗೆ ಈಗ ಎಲ್ರಿಗೂ ಕಂಪಲ್ಸರಿ ಇರುತ್ತೆ. ಯಾರೆಲ್ಲ ಈಗಾಗಲೇ ಕಡ್ಡಾಯ ಕನ್ನಡ ಭಾಷೆಯನ್ನು ಬರೆದು ಪಾಸ್ ಮಾಡ್ಕೊಂಡಿದ್ದೀರಿ ಅವ್ರಿಗೆ ಅನ್ವಯಿಸಲ್ಲ. ಮೊದಲು ಏನಿತ್ತು ಅಂದರೆ ಎಸ್ ಎಲ್ ಸಿಯಲ್ಲಿ ಯಾರು ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಓದಿರ್ತಿದ್ರು ಅಥವಾ ದ್ವಿತೀಯ ಭಾಷೆಯಾಗಿ ಓದಿರ್ತಿದ್ರು ಅವರಿಗೆ ಈ ಕಡ್ಡಾಯ ಕನ್ನಡ ಭಾಷೆಯಿಂದ ವಿನಾಯಿತಿ ನೀಡಲಾಗಿತ್ತು. ಆದರೆ ಈಗ ಏನು ಮಾಡಿದ್ದಾರೆ ಅಂದರೆ ಪ್ರತಿಯೊಬ್ಬರು ಕೂಡ ಅಂದರೆ ಈ ಪ್ರಥಮ ಭಾಷೆಯಾಗಿ ಕನ್ನಡವನ್ನು ನಾವು ಎಸ್ ಎಲ್ ಸಿಯಲ್ಲಿ ಓದಿದ್ರೂ ಕೂಡ ಕಂಪಲ್ಸರಿಯಾಗಿ ಈ ಒಂದು ಪರೀಕ್ಷೆಯನ್ನು ಬರೆದು ಪಾಸ್ ಮಾಡ್ಕೊಳ್ಳೇಬೇಕು. ಒಂದು ಬಾರಿ ನಾವು ಪಾಸ್ ಆಗಿದ್ದರೆ ಸಾಕು. ನೀವು ಇನ್ ಈ ಹಿಂದೆ ಏನಾದರೂ ಕೆ ಪಿ ಎಸ್ ಸಿ ಎಕ್ಸಾಮ್ಗೆ ಅರ್ಜಿಯನ್ನು ಸಲ್ಲಿಸಿ ಆಗ ನೀವು ಕಡ್ಡಾಯ ಕನ್ನಡವನ್ನು ಪಾಸ್ ಮಾಡ್ಕೊಂಡಿದ್ರಿ ಅಂದರೆ ಮತ್ತೊಮ್ಮೆ ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ನೋಡೋದಾದರೆ ನೋಡಿ, ಪ್ರಿನ್ಸಿಪಲ್ ಹುದ್ದೆಗಳು ಕೂಡ ಇದೆ. ಅಂದರೆ ಈಗೇನು ಏಳ್ನೂರು ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ನೀಡಿದೆ. ಅದರಲ್ಲಿ ಪ್ರಿನ್ಸಿಪಲ್ ಅಂದರೆ ಮುಖ್ಯೋಪಾಧ್ಯಾಯರ ಹುದ್ದೆಗಳು ಕೂಡ ಇರುವಂಥದ್ದು, ಜೊತೆಗೆ ಸಹ ಶಿಕ್ಷಕರ ಹುದ್ದೆಗಳು ಕೂಡ ಇರುವಂಥದ್ದು. ಹಾಗಾಗಿ ಮುಖ್ಯೋಪಾಧ್ಯಾಯರ ಹುದ್ದೆಗಳಿಗೆ ನೋಡೋದಾದರೆ ನೋಡಿ, ಮುಖ್ಯೋಪಾಧ್ಯಾಯರ ಹುದ್ದೆಗಳಿಗೆ ಸಿಲೆಬಸ್ ಏನಿದೆ, ಪರೀಕ್ಷಾ ವಿಧಾನ ಹೇಗಿದೆ ಅನ್ನೋದನ್ನು ನೋಡೋದಾದರೆ ಒಂದು ಸಾಮಾನ್ಯ ಪತ್ರಿಕೆ ಇರುತ್ತೆ, ಒಂದು ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಎರಡುನೂರು ಅಂಕಗಳು ಪ್ರತಿ ಪತ್ರಿಕೆಗೆ ಎರಡುನೂರು ಅಂಕಗಳು, ಮತ್ತು ಸಾಮಾನ್ಯ ಪತ್ರಿಕೆಗೆ ಒಂದೂವರೆ ಗಂಟೆ, ನಿರ್ದಿಷ್ಟ ಪತ್ರಿಕೆಗೆ ಎರಡು ಗಂಟೆ ಕಾಲಾವಧಿ ಇರುವಂಥದ್ದು. ನೆಗೆಟಿವ್ ಇರುತ್ತಾ ಅಂದರೆ ಖಂಡಿತವಾಗ್ಲೂ ನೆಗೆಟಿವ್ ಇರುತ್ತೆ. ಜೊತೆಗೆ ಸನ್ ಈ ಪ್ರಿನ್ಸಿಪಲ್ ಹುದ್ದೆಗಳಿಗೆ ಸಂದರ್ಶನ ಕೂಡ ಇರುವಂಥದ್ದು. ನೀವು ಇಲ್ಲಿ ನೋಡ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗೆ ನಿಗದಿಪಡಿಸಿದ ಒಟ್ಟು ಅಂಕಗಳ ಶೇಕಡ ಹನ್ನೆರಡು ಪಾಯಿಂಟ್ ಐದರಷ್ಟು ಸಂದರ್ಶನಕ್ಕೆ ನಿಗದಿಪಡಿಸಿದ ಗರಿಷ್ಠ ಅಂಕಗಳಾಗಿರುತ್ತವೆ. ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಟ್ಟು ಗರಿಷ್ಠ ಅಂಕಗಳೆಷ್ಟು ಅಂದರೆ ನಾಲ್ಕುನೂರು, ಅಂದರೆ paper one and paper two ಎರಡರಲ್ಲೂ ಕೂಡ ಸೇರಿ ನಾಲ್ಕುನೂರು ಅಂಕಗಳಾಗ್ತವೆ. ಅದರ ಹನ್ನೆರಡೂವರೆ ಪರ್ಸೆಂಟನ್ನು ಸಂದರ್ಶನಕ್ಕೆ ನಿಗದಿಪಡಿಸಿರ್ತಾರೆ. ಜೊತೆಗೆ ಶಿಕ್ಷಕರ ಹುದ್ದೆಗಳಿಗೆ ನೋಡಿ, ಮುಖ್ಯೋಪಾಧ್ಯಾಯರ ಹುದ್ದೆಗಳನ್ನು ಹೊರತುಪಡಿಸಿ ಕನ್ನಡ ಕನ್ನಡ, ಇಂಗ್ಲೀಷು, ಉರ್ದು, ಸಮಾಜ ವಿಜ್ಞಾನ ಜೊತೆಗೆ ಗಣಿತ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಶಿಕ್ಷಕರ ಹುದ್ದೆಗಳಿಗೆ ಪರೀಕ್ಷೆಯನ್ನು ಯಾವ ರೀತಿ ಇದೆ ಅನ್ನೋದಾದರೆ ನೋಡೋದಾದರೆ ಸಾಮಾನ್ಯ ಜ್ಞಾನ ನೂರು ಅಂಕಗಳು ಒಂದೂವರೆ ಗಂಟೆ ಇರುತ್ತೆ. ಜೊತೆಗೆ ಸಂವಹನ ಪೇಪರ್ ಇರುತ್ತೆ, ಇನ್ನೊಂದು ಕಮ್ಯುನಿಕೇಷನ್ ಪೇಪರ್ ಇರುತ್ತೆ, ಆ ಕಮ್ಯುನಿಕೇಷನ್ ಕೂಡ ನೂರು ಅಂಕಗಳಿರುತ್ತೆ. ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಗಣಕಯಂತ್ರ ಒಟ್ಟಾರೆಯಾಗಿ ಮೂರು ವಿಭಾಗಗಳಲ್ಲಿ ಸಾಮಾನ್ಯ ಕನ್ನಡಕ್ಕೆ ಮೂವತ್ತೈದು ಅಂಕಗಳು, ಸಾಮಾನ್ಯ ಇಂಗ್ಲೀಷ್ಗೂ ಕೂಡ ಮೂವತ್ತೈದು ಅಂಕಗಳು, ಗಣಕಯಂತ್ರಕ್ಕೆ ಮೂವತ್ತು ಅಂಕಗಳು, ಒಟ್ಟಾರೆಯಾಗಿ ನೂರು ಅಂಕಗಳ ಒಂದು ಕಮ್ಯುನಿಕೇಷನ್ ಪೇಪರು ಮತ್ತು ಇನ್ನೊಂದು ಸಾಮಾನ್ಯ ಜ್ಞಾನದ ನೂರು ಅಂಕಗಳ ಪತ್ರಿಕೆ, ಒಟ್ಟಾರೆಯಾಗಿ ಎರಡುನೂರು ಅಂಕಗಳಿಗೆ ಇರುತ್ತೆ. ಅಂದರೆ ಮುಖ್ಯೋಪಾಧ್ಯಾಯ ಹುದ್ದೆಗಳಾದರೆ ನಾಲ್ಕುನೂರು ಅಂಕಗಳು, ಶಿಕ್ಷಕರ ಹುದ್ದೆಗಳಿಗೆ ಆದರೆ ಈ ಒಂದು ಎರಡುನೂರು ಅಂಕಗಳಿಗೆ ಎಕ್ಸಾಮ್ ಇರುವಂಥದ್ದು. ಮತ್ತು ಏನಿದೆ ಇದರಲ್ಲಿ ಅನ್ನೋದನ್ನು ನೋಡೋದಾದರೆ ಶೈಕ್ಷಣಿಕ ವಿದ್ಯಾರ್ಹತೆ ನೋಡಿ, ಫಸ್ಟ್ ಏನು ಮಾಡೋಣ ಇಲ್ಲಿ ನೋಡಿ, ವಯೋಮಿತಿಯನ್ನು ನೋಡೋದಾದರೆ ಕನಿಷ್ಠ ಹದಿನೆಂಟು ವರ್ಷ ಎಲ್ರಿಗೂ ಆಗಿರಲೇಬೇಕು. ಸಾಮಾನ್ಯ ಅಭ್ಯರ್ಥಿಗಳಿಗೆ ಅಂದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಕ್ಯಾಟಗರಿ ಏನು ಕ್ಯಾಂಡಿಡೇಟ್ಸ್ ಇದ್ದರೆ ಅವರಿಗೆ ಮೂವತ್ತೈದು ವರ್ಷಗಳು, two A two B third A third B ಅಭ್ಯರ್ಥಿಗಳಿಗಿದ್ರೆ ಮೂವತ್ತೆಂಟು ವರ್ಷಗಳು, S C S T category one ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳು ಇರುವಂಥದ್ದು. ಹಾಗೆ ಬೇರೆ ಬೇರೆ ರೀತಿಯಾಗಿ ಇಲ್ಲಿ ಇರುತ್ತೆ. ನೀವು ನೋಟಿಫಿಕೇಷನ್ ಬಂದಾಗ ನೋಡ್ಕೊಳ್ಳೋಂತ್ರಿ. ಈಗ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂದರೆ ಈ ಗ್ರಾಮೀಣವನ್ನು ಕಾ ಗ್ರಾಮೀಣ ಮೀಸಲಾತಿ ಮತ್ತು ಕನ್ನಡ ಮಾಧ್ಯಮ ಮೀಸಲಾತಿಗೋಸ್ಕರ ಅರ್ಜಿಯನ್ನು ಹಾಕುವಾಗ ಎಸ್ ಅಂತ ಕೊಟ್ಟಿರ್ತೀವಿ. ಆದರೆ ಯಾವುದೋ ಒಂದು ಫಾರ್ಮೆಟ್ನಲ್ಲಿ ಬರ್ಸ್ಕೊಂಡು ಬರ್ತೀವಿ. ಆ ರೀತಿ ನಾವಿಲ್ಲಿ ಮಾಡಬಾರ್ದು. ಯಾಕೆಂದರೆ ನೋಡಿ, ಅವ್ರು ಹೇಳೇ ಬಿಟ್ಟಿರ್ತಾರೆ, ಸರ್ಕಾರಿ ಆದೇಶ ಸಂಖ್ಯೆ ಸಿ ಆಸು ಅಂದರೆ ಸಿಬ್ಬಂದಿ ಆಡಳಿತ ಸುಧಾರಣೆ ಇಲಾಖೆ ಜೀರೋ ಎಂಟು ಈ ಸೇನೇನಿ ಅಂತ ಏನಿದೆ ಎರಡು ಸಾವಿರದ ಒಂದು ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಒಂದರನ್ವಯ ಗ್ರಾಮೀಣ ಮೀಸಲಾತಿಯನ್ನು ಕೋರಿ ಅಂತೇನಿದೆ. ಇದನ್ನು ಯಾಕೆ ಕೊಟ್ಟಿದ್ದಾರೆ ಅಂದರೆ ನೀವೇನು ಗ್ರಾಮೀಣ ಒಂದು ಫಾರ್ಮೆಟ್ ಇರುತ್ತೆ, ಆ ಫಾರ್ಮೆಟ್ನಲ್ಲಿ ಮೇಲೆ ದಿನಾಂಕಗಳಿರ್ತವೆ, ಆ ನಂತರ ಇಲ್ಲೆಲ್ಲ ಕೆಳಗಡೆ ಏನಿರುತ್ತೆ ನಿಮ್ಮ ಹೆಸರನ್ನು ಹಾಕಬೇಕಾಗಿರುತ್ತೆ. ಇಲ್ಲಿ ಮೇಲೆ ಇರುವಂಥ ಈ ಆ ಫಾರ್ಮೆಟ್ನಲ್ಲಿ ಮೇಲೆ ಇಸ್ವಿಗಳಿರ್ತವೆ, ಅದರಲ್ಲಿ ಏನಿರಬೇಕು ಅಂದರೆ ದಿನಾಂಕ ಹದಿಮೂರು ಎರಡು ಎರಡು ಸಾವಿರದ ಒಂದು ಆ ಡೇಟ್ ಇರುವಂಥ ಫಾರ್ಮೆಟನ್ನು ನೀವು ತೊಗೊಂಡು ಅದರಲ್ಲೇ ಬರ್ಸ್ಕೊಂಡು ಬರಬೇಕು. ಯಾವುದರಲ್ಲೂ ಒಂದು ಗ್ರಾಮೀಣ ಅಂತೇಳಿ ಬರ್ಸ್ಕೊಂಡು ಬರಬಾರ್ದು. ಜೊತೆಗೆ ನೋಡೋಣ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಕೂಡ ನೋಡಿ ಡೇಟ್ ಕೊಟ್ಟಿದ್ದಾರೆ ಎರಡು ಸಾವಿರದ ಎರಡು ಅಕ್ಟೋಬರ್ ಇಪ್ಪತ್ತ್ನಾಲ್ಕು. ಅಂದರೆ ಏನು ಫಾರ್ಮೆಟ್ ಇರುತ್ತೆ, ಫಾರ್ಮೆಟ್ ಮೇಲ್ಗಡೆ ಈ ಡೇಟ್ಗಳಿರ್ತವೆ, ಬೇರೆ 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 ಡೇಟ್ ಇರ್ತವೆ. ಬಟ್ ಈ ಡೇಟ್ ಮಾತ್ರ ಕಂಪಲ್ಸರಿ ಅದರಲ್ಲಿ ಇರುವಂಥದ್ದನ್ನೇ ನೀವು ಬರ್ಕೊಂಡು ಬರಬೇಕಾಗುತ್ತೆ.
ಜೊತೆಗೆ ಎಲ್ಲ ರೀತಿ ಮೀಸಲಾತಿ ಇದೆ, ಅವನ್ನೆಲ್ಲ ನೋಡ್ಕೊಳ್ಳಿ. ಆ ಡೇಟ್ ಏನು ಹೇಳಿದ್ದೀನಿ ಅದೇ ರೀತಿ ಎಲ್ಲವನ್ನು ನೋಡ್ಕೊಳ್ಳಿ. ಜೊತೆಗೆ ನೋಡೋಣ ನೋಡಿ, ಈ ಒಂದು ವಿಡಿಯೋಕ್ಕೆ ಪ್ರಮುಖವಾದಂಥ ವಿಷಯ ಏನಂದರೆ ಅದು ವಿದ್ಯಾರ್ಹತೆ ಏನು ಅನ್ನುವಂಥದ್ದು. ನೋಡಿ, ಮುಖ್ಯೋಪಾಧ್ಯಾಯ ಹುದ್ದೆಗಳಿಗೆ ಏನಿದೆ ಅನ್ನೋದಾದರೆ ಪೇ ಸ್ಕೇಲ್ ನೋಡಿ, ಬೇಸಿಕ್ ಎಷ್ಟಿದೆ ಅಂದರೆ ನಲವತ್ತ್ಮೂರು ಸಾವಿರದ ಒಂದು ನೂರು ಇರುವಂಥದ್ದು. ಅಂದರೆ ಇದು ಬಿ ಗ್ರೂಪ್ ಹುದ್ದೆನೇ ಆಯ್ ಆಯಿತು. ಅಂದರೆ ಇಲ್ಲಿ ಕೊಟ್ಟೇ ಬಿಟ್ಟಿದ್ದಾರೆ ಗ್ರೂಪ್ ಬಿ ಹುದ್ದೆ. ಅಂದರೆ ಇದಕ್ಕೆ ನಲವತ್ತ್ಮೂರು ಸಾವಿರದ ಒಂದು ನೂರು ಬೇಸಿಕ್ ಇರೋದ್ರಿಂದ ಇದೊಂದು ಗ್ರೂಪ್ ಬಿ ಹುದ್ದೆ. ಜೊತೆಗೆ ಏನೆಲ್ಲ ನಾವು ಒಂದು ನಿಗದಿಪಡಿಸಿದ ವಿದ್ಯಾರ್ಹತೆ ಏನಿದೆ ಅನ್ನೋದನ್ನು ನೋಡೋದಾದರೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು. ಅಂದರೆ M A, M S C ಅಥವಾ ಒಟ್ಟಿನಲ್ಲಿ ಒಂದು ಪಿ ಜಿ ಕೋರ್ಸನ್ನು ಪಡೆದಿರಲೇಬೇಕು. ನೋಡಿ, ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ವಿಷಯಕ್ಕೆ ಸಂಬಂಧಿಸಿದ ಟೀಚಿಂಗ್ ಮೆಥಡ್ನಲ್ಲಿ ಬಿ ಎಡ್ ಪದವಿಯನ್ನು ಪಡೆದಿರಬೇಕು. ನೋಡಿ, ನೀವು ಎಮ್ ಎ ಹಿಸ್ಟ್ರಿ ಮಾಡಿದಿರಿ ಅಂತ ತಿಳ್ಕೊಳ್ಳಿ. ಈ ಎಮ್ ಎ ಹಿಸ್ಟ್ರಿ ಮಾಡಿದಿರಿ ಅಂದರೆ ನೀವು ಬಿ ಎಡ್ ಕೂಡ ಮಾಡಿರಲೇಬೇಕು. ಅಂದರೆ ಹಿಸ್ಟ್ರಿ ಅಂತಲೇ ಅಲ್ಲ, ಯಾವುದಾದ್ರೂ ಇರಲಿ. ಹಂಗೆ ನಾ ಎಕ್ಸಾಂಪಲ್ ನಿಮ್ಗೆ ಹೇಳಿದೆ, ಹಿಸ್ಟ್ರಿ ಮಾಡಿರಿ, ಇಂಗ್ಲೀಷ್ ಮಾಡಿರಿ, ಕನ್ನಡವನ್ನು ಮಾಡಿರಿ, ಬಟ್ ನೀವೇನು ಮಾಡಬೇಕಾಗುತ್ತೆ, ಬಿ ಎಡನ್ನು ಕೂಡ ಹೊಂದಿರಬೇಕಾಗುತ್ತೆ. ಸೊ ನಿಮಗೆ ಸಿಂಪಲಾಗಿ ಹೇಳೋದಾದರೆ ಮುಖ್ಯೋಪಾಧ್ಯಾಯ ಹುದ್ದೆಗಳಿಗೆ ಎಮ್ ಎ ಬಿ ಎಡ್ ಅಥವಾ M S C B Ed compulsory ಆಗಿರಲೇಬೇಕು. ನೋಡಿ, ಹಾಗಾದರೆ ಕನ್ನಡ ವಿಷಯದ ಶಿಕ್ಷಕರಾಗಬೇಕು, ನಾ ಕನ್ನಡ ಭಾಷೆಯಲ್ಲಿ ಶಿಕ್ಷಕನಾಗಬೇಕು ಅನ್ನೋದಾದರೆ ನೋಡಿ, ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಕನ್ನಡ ಭಾಷೆಯನ್ನು ಮುಖ್ಯ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡು ಕಲಾ ಪದವಿಯನ್ನು ಹೊಂದಿರತಕ್ಕದ್ದು. ನೀವು ನೋಡಿ, ಡಿಗ್ರಿಯಲ್ಲಿ ಮೂರು ಸಬ್ಜೆಕ್ಟನ್ನು ತೊಗೊಳ್ಬೇಕಾಗತ್ತೆ. ಮೂರು ಸಬ್ಜೆಕ್ಟ್ ಯಾವ ಅಂದರೆ, ಈ ಇನ್ನೊಂದು ಅಂದರೆ ಒಂದು ಇಂಗ್ಲೀಷು, ಇನ್ನೊಂದು ಕನ್ನಡ, ಇನ್ನೊಂದು I C, H R S, ಈ ರೀತಿ ಬೇರೆ ಬೇರೆ ಇರ್ತವೆ. ಅಂದರೆ ಇವು ಮೂರು ಬೇಸಿಕ್ ಟೈಪ್ ಆಯ್ತು. ಆದರೆ ಆಪ್ಷನಲ್ ಡಿಗ್ರಿ ಒಳಗೆ ಮೂರು ಸಬ್ಜೆಕ್ಟ್ ಇರ್ತವೆ. ಆ ಮೂರರಲ್ಲಿ ಒಂದನ್ನು ನೀವು ಆಪ್ಷನಲ್ ಕನ್ನಡ ಕಂಪಲ್ಸರಿ ಓದಿರ್ಬೇಕಾಗತ್ತೆ. ನೋಡಿ, ಆಪ್ಷನಲ್ ಅಂದರೆ ಯಾವ ಅಂದರೆ ಹಿಸ್ಟ್ರಿ ಇರ್ಬೋದು, ಜಿಯೋಗ್ರಫಿ ಇರ್ಬೋದು, ಪೊಲಿಟಿಕಲ್ ಸೈನ್ಸ್ ಇರ್ಬೋದು, ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಅದೇ ರೀತಿಯಾಗಿ ಎಕನಾಮಿಕ್ ಇರ್ಬೋದು, ಸೋಷಿಯಾಲಜಿ ಇರ್ಬೋದು. ಹೀಗೆ ಅನೇಕ ಸಬ್ಜೆಕ್ಟ್ಗಳಲ್ಲಿ ನೀವು ಯಾವುದಾದ್ರೂ ಇನ್ನೂ ಮೂರು ವಿಷಯಗಳನ್ನು ಆಪ್ಷನಲ್ ಆಗಿ ತೊಗೋಬೋದಾಗಿರುತ್ತೆ. ಈ ಮೂರರಲ್ಲಿ ನೀವು ಕಂಪಲ್ಸರಿಯಾಗಿ ಕನ್ನಡವನ್ನು ಆಪ್ಷನಲ್ ಆಗಿ ತೊಗೊಂಡಿದ್ರೆ ಮಾತ್ರ ಈ ಕನ್ನಡ ವಿಷಯದ ಶಿಕ್ಷಕರಾಗೋದಕ್ಕೆ, ಎಕ್ಸಾಮ್ ಬರೆಯೋದಕ್ಕೆ ನೀವು ಅರ್ಹತೆಯನ್ನು ಹೊಂದಿರ್ತೀರಿ. ಓಕೆ, ಡಿಗ್ರಿಯಲ್ಲಿ ಸಿಂಪಲ್ಲಾಗಿ ಹೇಳೋದಾದರೆ ಡಿಗ್ರಿಯಲ್ಲಿ ಆಪ್ಷನಲ್ ಕನ್ನಡ ಮಾಡಿರಬೇಕು. ಡಿಗ್ರಿಯಲ್ಲಿ ಆಪ್ಷನಲ್ ಕನ್ನಡ ಮಾಡಿರ್ತೀರಾ ನೋಡಿ, ಒಂದು ವೇಳೆ ಪದವೀಧರರು ಪದವಿ ಮಟ್ಟದಲ್ಲಿ ಕನ್ನಡ ಭಾಷೆಯನ್ನು ಐಚ್ಛಿಕ ವಿಷಯವಾಗಿ ಅಧ್ಯಯನ ಮಾಡದಿದ್ದರೆ ಕನ್ನಡ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವವರನ್ನು ನೇಮಕಾತಿಗೆ ಪರಿಗಣಿಸಲಾಗುವುದು. ನೋಡಿ, ಡಿಗ್ರಿಯಲ್ಲಿ ನೀವೇನಾದರೂ ಅಂದರೆ ಈಗ ಬಿ ಎ ಮಾಡಿರ್ತೀರಿ, ಬಿ ಎನಲ್ಲಿ ನೀವೇನಾದರೂ ಕನ್ನಡ ವಿಷಯವನ್ನು ಓದಿಲ್ಲ, ಆಪ್ಷನಲ್ ಕನ್ನಡ ನೀವು ಓದಿಲ್ಲ ಅಂದರೆ ಅಟ್ಲೀಸ್ಟ್ ಎಮ್ ಎ ಕನ್ನಡವನ್ನಾದರೂ ಮಾಡಿರಬೇಕಾಗುತ್ತೆ. ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಬಿ ಎಡ್ ಪದವಿ ಹೊಂದಿರಬೇಕು. ಅಂದರೆ ಇದರ ಅರ್ಥ ನೀವು ಬಿ ಎಡನ್ನು ಮಾಡಿರ್ಬೇಕಾಗ್ತದೆ. ಡಿಗ್ರಿ plus B Ed, ಅಂದರೆ ಬಿ ಎ ಬಿ ಎಡನ್ನು ಮಾಡಿರಬೇಕಾಗುತ್ತೆ ಕನ್ನಡ ಭಾಷೆಯ ಶಿಕ್ಷಕರಾಗೋದಕ್ಕೆ. ಇಂಗ್ಲೀಷ್ ಭಾಷೆಯ ಶಿಕ್ಷಕರನ್ನು ನೋಡೋದಾದರೆ ಇದು ಅದೇ ರೀತಿ ಬಿ ಎಡ್ ಆಗಿರಲೇಬೇಕು. ಜೊತೆಗೆ ನೀವೇನು ಡಿಗ್ರಿಯನ್ನು ಓದ್ತಿರಲ್ಲ ಬಿ ಎ, ಅದರಲ್ಲಿ ಆಪ್ಷನಲ್ ಇಂಗ್ಲೀಷನ್ನು ಓದಿರಬೇಕಾಗುತ್ತೆ. ಮತ್ತು ಟಿ ಇ ಟಿ ಕಂಪಲ್ಸರಿನಾ ಅಂದರೆ ಇಲ್ಲ, ಯಾವುದೇ ರೀತಿ ಇವರು ಟಿ ಇ ಟಿಯನ್ನು ಕೇಳಿಲ್ಲ. ಆ ಕಾರಣದಿಂದಾಗಿ ಯಾರು ಬಿ ಎ ಬಿ ಎಡನ್ನು ಮುಗಿಸ್ಕಿರ್ ಮುಗಿಸಿರ್ತೀರಿ ಅವರೆಲ್ಲರೂ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಉರ್ದು ಭಾಷೆ ಶಿಕ್ಷಕರಾಗೋದಕ್ಕೆ ನೋಡಿ, ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಬಿ ಎಡ್ ಬಿ ಎಡ್ ಅನ್ನುವಂಥದ್ದು ಒಂದು ಕಂಪಲ್ಸರಿ ಎಲ್ಲರಿಗೂ. ನೋಡಿ, ಇದು ಕೂಡ ಅದೇ ರೀತಿಯಾಗಿ ಮುಖ್ಯ ಐಚ್ಛಿಕ ವಿಷಯವಾಗಿ ತೆಗೆದುಕೊಂಡು ಕಲಾ ಪದವಿ ಹೊಂದಿದ ಹೊಂದಿರತಕ್ಕದ್ದು. ನೋಡಿ, ನೀವು ಬಿ ಎ ಮಾಡಿರ್ತೀರಲ್ಲ, ಅದರಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಈ ಉರ್ದು ಭಾಷೆಯನ್ನು ನೀವು ಆಪ್ಷನಲ್ ಸಬ್ಜೆಕ್ಟನ್ನಾಗಿ ತೊಗೊಂಡು ಓದಿರ್ಬೇಕಾಗುತ್ತೆ. ಡಿಗ್ರಿ ಮಾಡಬೇಕು, ಡಿಗ್ರಿಯಲ್ಲಿ ಉರ್ದು ಭಾಷೆಯನ್ನು ಆಪ್ಷನಲ್ ಸಬ್ಜೆಕ್ಟಾಗಿ ತೊಗೊಂಡಿರಬೇಕು, ಜೊತೆಗೆ ಬಿ ಎಡ್ ಮಾಡಿರಬೇಕು. ಟಿ ಇ ಟಿ ಇದಕ್ಕೆ ಸಂಬಂಧಪಡೋದಿಲ್ಲ, ಯಾಕೆಂದರೆ ಇವರು ಕೆ ಪಿ ಎಸ್ ಸಿ ನಡೆಸುವಂಥ ಒಂದು ಹುದ್ದೆ ಆಗಿರೋದ್ರಿಂದ ಇಲ್ಲಿ ಟಿ ಇ ಟಿ ಕಂಪಲ್ಸರಿ ಇರೋದಿಲ್ಲ. ನೋಡಿ, ಮತ್ತು ಗಣಿತ ಶಿಕ್ಷಕರು ಆಗೋದಕ್ಕೆ ಡಿ ಬಿ ಎಡ್ ಕಂಪಲ್ಸರಿ ಆಗಿದೆ. ಜೊತೆಗೆ ನೀವೇನು ಮಾಡಬೇಕಾಗತ್ತಂದರೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತ ಈ ಮೂರು ವಿಷಯಗಳನ್ನು ಐಚ್ಛಿಕ ವಿಷಯಗಳನ್ನಾಗಿ ತೆಗೆದುಕೊಂಡು ವಿಜ್ಞಾನದಲ್ಲಿ ಪದವಿಯನ್ನು ಪಡೆದಿರಬೇಕು. ಸಿಂಪಲ್ಲಾಗಿ ಹೇಳೋದಾದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಈ ಮೂರು ಪಿ ಸಿ ಎಮ್ ಮಾಡಿರಬೇಕಾಗುತ್ತೆ. ಅಂದರೆ ಕಂಪ್ಯೂಟರ್ ಸೈನ್ಸ್ ಈ ರೀತಿ ಬೇರೆ ಬೇರೆ ಮಾಡಿರ್ತಾರೆ, ಅದಕ್ಕೆ ಇಲ್ಲಿ ಅವಕಾಶವನ್ನು ಕೊಟ್ಟಿಲ್ಲ. ಅವ್ರು ಹೇಳೇ ಬಿಟ್ಟು ಕ ಅವರು ಕ್ಲಿಯರಾಗಿ ಹೇಳಿದರೆ ನೋಡಿ, ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಗಣಿತ ಈ ಮೂರು ವಿಷಯಗಳನ್ನು ಐಚ್ಛಿಕ ವಿಷಯಗಳನ್ನಾಗಿ ತೆಗೆದುಕೊಂಡು ವಿಜ್ಞಾನದಲ್ಲಿ ಪದವಿ ಪಡೆದಿರಬೇಕಂತೇಳಿ ಅವ್ರು ಹೇಳಿದ್ದಾರೆ. ಆ ಕಾರಣದಿಂದಾಗಿ ಕಂಪ್ಯೂಟರ್ ಸೈನ್ಸ್ ಈ ರೀತಿ ಮಾಡ್ಕೊಂಡು ಬಂದರೆ ಅಲ್ಲಿ ಅವಕಾಶ ಕೊಡೋದಿಲ್ಲ. ಪಿ ಸಿ ಎಮ್ ಡಿಗ್ರಿಯಲ್ಲಿ ಡಿಗ್ರಿ ಮಾಡಿರಬೇಕು, ಜೊತೆಗೆ ಬಿ ಎಡನ್ನು ಮಾಡಿರಬೇಕಾಗುತ್ತೆ. ನೆಕ್ಸ್ಟ್ ನೋಡೋದಾದರೆ ವಿಜ್ಞಾನ ಶಿಕ್ಷಕರು. ವಿಜ್ಞಾನ ಶಿಕ್ಷಕರು ಇಲ್ಲಿ ನೋಡಿ, ರಸಾಯನಶಾಸ್ತ್ರ, ಸಸ್ಯಶಾಸ್ತ್ರ ಮತ್ತು ಪ್ರಾಣಿಶಾಸ್ತ್ರ. ಅಂದರೆ ನೀವು ಬಿ ಎಸ್ ಸಿನಲ್ಲಿ ಸಿ ಬಿ ಜೆಡ್ ಈ ಮೂರು ವಿಷಯಗಳನ್ನು ಓದ್ರೆ ಕಂಪಲ್ಸರಿ ಓದಿರಲೇಬೇಕಾಗುತ್ತೆ, ಜೊತೆಗೆ ಬಿ ಎಡನ್ನು ಮಾಡಿರಬೇಕಾಗುತ್ತೆ. ಮತ್ತೊಂದು ಸಮಾಜ ವಿಜ್ಞಾನ ಶಿಕ್ಷಕರು. ನೋಡಿ, ಡಿಗ್ರಿ ಮಾಡಿರಬೇಕು, ಅಂದರೆ ಬಿ ಎ ಮಾಡಿರಬೇಕು. ಬಿ ಎನಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇದೆ ಅಂತ ನೋಡಿ, ಹಿಸ್ಟ್ರಿ ಇದೆ, ಎಕನಾಮಿಕ್ ಇದೆ, ಪೊಲಿಟಿಕಲ್ ಸೈನ್ಸ್ ಇದೆ, ಮತ್ತು ಜಿಯೋಗ್ರಫಿ ಇದೆ, ಸೋಸಿಯಾಲಜಿ ಇದೆ.
ಹೀಗೆ ಒಟ್ಟಾರೆ ಐದು ಸಬ್ಜೆಕ್ಟ್ಗಳಿವೆ. ಈ ಐದರಲ್ಲಿ ನೀವು ಕನಿಷ್ಠ ಮೂರು ಸಬ್ಜೆಕ್ಟ್ಗಳನ್ನಾದರೂ ಮಾಡಿರಬೇಕಾಗತ್ತೆ. ಅಂದರೆ ಡಿಗ್ರಿ ಏನು ಬಿ ಎ ಮಾಡಿರ್ತೀರಿ, ಬಿ ಎನಲ್ಲಿ ನೀವು ಕಂಪಲ್ಸರಿಯಾಗಿ ಮೂರು ಸಬ್ಜೆಕ್ಟನ್ನು ಓದಲೇಬೇಕು. ಕೆಲವ್ರು ಏನು ಮಾಡಿರ್ತಾರೆ ಅಂದರೆ ಆಪ್ಷನಲ್ ಕನ್ನಡ ತೊಗೊಂಡಿರ್ತೀರಿ, ಇನ್ನೊಂದು ಹಿಸ್ಟ್ರಿ ತೊಗೊಂಡಿರ್ತೀರಿ, ಮತ್ತೊಂದು ಪೊಲಿಟಿಕಲ್ ತೊಗೊಂಡಿರ್ತೀರಿ. ನೀವು ಕನ್ನಡ ವಿಷಯದ ಶಿಕ್ಷಕರ ಹುದ್ದೆಗಳಿಗೆ ಎಲಿಜಿಬಲ್ ಆಗಿರ್ತೀರಿ, ಆದರೆ ಸೋಷಿಯಲ್ ಸೈನ್ಸ್ ಬರೆಯೋದಕ್ಕೆ ನೀವು ಎಲಿಜಿಬಲ್ ಇರೋದಿಲ್ಲ. ಯಾಕೆಂದರೆ ನೋಡಿ ಇಲ್ಲಿ ಅವರೇ ಕೊಟ್ಟಿದ್ದಾರೆ, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ ಈ ಐದು ವಿಷಯಗಳಲ್ಲಿ ಮೂರು ವಿಷಯಗಳನ್ನು ಐಚ್ಛಿಕ ವಿಷಯಗಳನ್ನಾಗಿ ತೆಗೆದುಕೊಂಡು ಪದವಿ ಪಡೆದಿರಬೇಕು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಬಿ ಎಡ್ ಪದವಿ. ಸೊ ಬಿ ಎಡ್ ಅನ್ನೋದಂಥದ್ದು ಕಂಪಲ್ಸರಿ, ಬಟ್ ಉಳಿದಂಥದ್ದು ಐದು ಸಬ್ಜೆಕ್ಟ್ನಲ್ಲಿ ಮೂರು ಅಂತ ಹೇಳಿದ್ದಾರೆ. ಹಾಗಾಗಿ ನೀವು ಡಿಗ್ರಿನಲ್ಲಿ ಇಂಗ್ಲೀಷ್ ಮಾಡಿರ್ತೀರಿ, ಇಂಗ್ಲೀಷ್ ಮಾಡಿದ್ರಿ ಅಂತಂದರೆ ಅಲ್ಲಿ ಇನ್ನೆರಡು ಮಾತ್ರ ನೀವು ಸಬ್ಜೆಕ್ಟ್ ಕಲ್ತಿರ್ತೀರಿ, ಯಾವುದು ಎಕನಾಮಿಕ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಪೊಲಿಟಿಕಲ್ ಆಗಿರ್ಬೋದು. ಆಗ ನೀವು ಸೋಷಿಯಲ್ ಸೈನ್ಸ್ಗೆ ಎಲಿಜಿಬಲ್ ಇರೋದಿಲ್ಲ. ಸೊ ಎಷ್ಟು ಕಂಪಲ್ಸರಿಯಾಗಿ ಈ ಐದು ವಿಷಯಗಳಲ್ಲಿ ಮೂರು ವಿಷಯಗಳನ್ನು ಯಾವುದಾದ್ರೂ ತೊಗೊಳ್ರಿ ನೀವು, ಒಟ್ಟಾರೆ ಮೂರು ವಿಷಯಗಳನ್ನು ಕಂಪಲ್ಸರಿಯಾಗಿ ಡಿಗ್ರಿ ಓದಿರಲೇಬೇಕು. ಅಂಥವ್ರು ಮಾತ್ರ ಸಮಾಜ ವಿಜ್ಞಾನ ಹುದ್ದೆಗೆ ಅರ್ಹತೆಯನ್ನು ಪಡಿತೀರಿ. ಹಾಗಾಗಿ ಒಟ್ಟಾರೆಯಾಗಿ ನಾವು ಒಂದು ವಿದ್ಯಾರ್ಹತೆಯನ್ನು ನೋಡಿದ್ವಿ, ಜೊತೆಗೆ ಈ ಒಂದು ಪರೀಕ್ಷಾ ವಿಧಾನವನ್ನು ಕೂಡ ನೋಡಿದ್ವಿ. ಪ್ರಿ ಇದು ಮುಖ್ಯೋಪಾಧ್ಯಾಯರ ಹುದ್ದೆಗಳಿಗೆ ನಾಲ್ಕುನೂರು ಅಂಕಗಳು, ಶಿಕ್ಷಕರ ಹುದ್ದೆಗಳಿಗೆ ಎರಡುನೂರು ಅಂಕಗಳು, ಮತ್ತು ಯಾವ ಸಬ್ಜೆಕ್ಟಲ್ಲಿ ಓದಿರಬೇಕು ಅನ್ನೋದು ಕೂಡ ಕಂಪಲ್ಸರಿಯಾಗಿ ಗೊತ್ತಾಯಿತು. ಮತ್ತು ವಯೋಮಿತಿ ಕೂಡ ಗೊತ್ತಾಯಿತು. ಮತ್ತು ಪ್ರಿನ್ಸಿಪಾಲ್ ಹುದ್ದೆಗಳಿಗೆ ಸಂದರ್ಶನ ಕೂಡ ಇರುವಂಥದ್ದು. ನಾಲ್ಕುನೂರು ಹುದ್ದೆಗಳಿಗೆ ಹನ್ನೆರಡುವರೆ ಪರ್ಸೆಂಟ್ ಎಷ್ಟಾಗುತ್ತೆ ಅಷ್ಟು ಅಂಕಗಳಿಗೆ ಸಂದರ್ಶನವನ್ನು ಕೂಡ ಏರ್ಪಡಿಸ್ತಾರೆ. ಇದಿಷ್ಟು ಮಾಹಿತಿಗಳಾಯಿತು. ಮತ್ತು ಇದೆಲ್ಲ ಯಾಕೆ ಹಳೆಯ ಒಂದು ಅಧಿಸೂಚನೆಯನ್ನು ತೊಗೊಂಡು ವಿಡಿಯೋ ಮಾಡಿದ್ದೀನಿ ಅಂದರೆ ಇದರಲ್ಲಿ ನಿಖರವಾದಂಥ ಮಾಹಿತಿ ಸಿಗುತ್ತೆ. ಇಲ್ಲದೆ ಹೋದರೆ ಊಹಾಪೋಹಗಳಿಗೆ ದಾರಿ ಆಗಬಾರ್ದು ಅನ್ನುವಂಥದ್ದು ನನ್ನ ಉದ್ದೇಶ. ಟಿ ಇ ಟಿ ಕಂಪಲ್ಸರಿ ಇದೇನಾ ಅಂತಂದರೆ ಇವು ಇಲ್ಲಿ ಎಲ್ಲೂ ಟಿ ಇ ಟಿ ಬಗ್ಗೆ ಅವರು ಮೆನ್ಷನ್ ಮಾಡಿಲ್ಲ. ಸೊ ಟಿ ಇ ಟಿ ಅನ್ನುವಂಥದ್ದು ಕೇವಲ ಸ್ಕೂಲ್ ಎಜುಕೇಷನ್ದವರು, ಅಂದರೆ P S T, G P S G P S T R ಹುದ್ದೆಗಳಿಗೆ ಮಾತ್ರ ಈ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡಿದ್ದಾರೆ. ಅಂದರೆ ಪೇಪರ್ ಒನ್, ಪೇಪರ್ ಟು ಏನಿದೆ ಅದು ಕೇವಲ ಐದು ಒಂದರಿಂದ ಐದು ಮತ್ತು ಆರರಿಂದ ಎಂಟನೇ ತರಗತಿ ಬೋಧಿಸುವಂಥ ಶಿಕ್ಷಕರಿಗೆ ಮಾತ್ರ ಟಿ ಇ ಟಿ ಕಡ್ಡಾಯ ಇರುವಂಥದ್ದು. ಈಗ ಹೈಸ್ಕೂಲಿಗೆ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡ್ತಾರೆ ನೋಡಬೇಕು. ಆದರೆ ಈ ಒಂದು ಮೌಲಾನಾ ಆಜಾದ್ ಮಾದರಿ ಶಾಲೆ ನೇಮಕಾತಿಗೆ ಯಾವುದೇ ರೀತಿಯ ಟಿ ಇ ಟಿ ಇರೋದಿಲ್ಲ. ಹಾಗಾಗಿ ಯಾರೆಲ್ಲ ಡಿಗ್ರಿ ಮತ್ತು ಬಿ ಎಡನ್ನು ಮುಗಿಸ್ಕೊಂಡಿದ್ರಿ ಅವರು ನೀವು ಎಕ್ಸಾಮನ್ನು ಬರೆಯೋದಕ್ಕೆ ಎಲಿಜಿಬಲ್ ಇರ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ.